ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಸ್ಪೀಟು ಜೂಜಾಟ ಆಡುವ ಅಡ್ಡಾದ ಮೇಲೆ ಪೊಲೀಸರ ದಾಳಿ! ಬಳ್ಳಾರಿ ಜಿಲ್ಲೆಯ ಮೋಕ ಪೊಲೀಸ್ ಠಾಣೆ ವ್ಯಾಪ್ತಿಯ ಬೆಣಕಲ್ಲು ಗ್ರಾಮದಲ್ಲಿ ಒಟ್ಟು 11 ಜನರ ಮೇಲೆ ದಾಳಿ ನಡೆಸಿ ಸುಮಾರು 46,800 ರೂಪಾಯಿಗಳನ್ನು ಜಪ್ತಿ ಮಾಡಿ ವಶಪಡಿಸಿಕೊಳ್ಳಲಾಯಿತು. ಇವರ ಮೇಲೆ ಕರ್ನಾಟಕ ಪೊಲೀಸ್ ಕಾಯ್ದೆ 1963ರಲ್ಲಿ ಸೆಕ್ಷನ್ 87ರ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ತನಿಖೆ ಕೈಗೊಳ್ಳಲಾಗಿದೆ. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಈ ದಿನ ನಾವು ಬೆಣಕಲ್ ಗ್ರಾಮದ ಒಂದು ಸಾರ್ವಜನಿಕ ಪ್ರದೇಶದಲ್ಲಿ ಇಸ್ಪೀಟ್ ಆಟ ಜೂಜಾಟವನ್ನು ಆಡ್ತಕ್ಕಂಥ ಒಂದು ಅಡ್ಡೆ ಮೇಲೆ ನಾವು ದಾಳಿ ಮಾಡಿದ್ವಿ. ಪಂಚರ ಸಮಕ್ಷಮ ನಮಗೆ ಒಟ್ಟು ಐದು ಜನ ಆರೋಪಿತರು ನಮ್ಮ ಕೈಗೆ ದೊರಕಿದ್ದು, ನಮಗೆ 46,800 ರೂಪಾಯಿ ಅಮೌಂಟ್ ಸಿಕ್ಕಿದೆ. ಅದನ್ನು ನಾವು ಪಂಚ ಸಮಕ್ಷಮ ಜಪ್ತಿ ಮಾಡಿದ್ದೀವಿ. ಅದೇ ರೀತಿ ಇನ್ನೂ ಆರು ಜನ ನಮಗೆ ಓಡೋದ ಬಗ್ಗೆ ಇವರು ಮಾಹಿತಿ ತಿಳಿಸಿದ್ದಾರೆ. ಆ ಆರು ಜನದ್ದು ನಾವು ಆ ಹೆಸರುಗಳು ಕೂಡ ನಾವು ತಗೊಂಡಿದ್ದೀವಿ. ಇದೆಲ್ಲ ನಾವು ಮೋಕ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ಮುಂದಿನ ಕಾನೂನು ಕ್ರಮ ಕೈಗೊಳ್ತೀವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.